ರಾಜ್ಯಪಾಲರಿಗೆ ಭಾರತೀಯ ಜನತಾ ಪಾರ್ಟಿಯವರು ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ರು. ಅದನ್ನ ವಿಚಾರಣೆ ಮಾಡಿ ನಮಗೆ ತಿಳಿಸಿ ಅಂತ ಹೇಳಿರ್ಬೋದು ರಾಜ್ಯಪಾಲರು. ರಾಜ್ಯಪಾಲರು ಅವರು ಸಂವಿಧಾನದ ಮುಖ್ಯಸ್ಥರು, ಅವರು ಕಸ್ಟೋಡಿಯನ್ ಆಫ್ the constitution ಅಂತ ಹೇಳ್ತೀವಿ ರಾಜ್ಯದಲ್ಲಿ. ಇಷ್ಟೊಂದು ಕ್ಷಿಪ್ರ ರೀತಿಯಲ್ಲಿ ಕಾರ್ಯಾಚರಣೆ ಆಗಬೇಕು ಅಂದ್ರೆ ರಾಜ್ಯಪಾಲರು ಮನೆಗೆ ಹೋಗ್ತಕ್ಕಂಥ ಎಲ್ಲ ಕಂಪ್ಲೇಂಟ್ಗಳಲ್ಲೂ ಇಷ್ಟೇ ಶೀಘ್ರವಾಗಿ ತನಿಖೆ ನಡಿಬೇಕು, ವಿಚಾರಣೆ ಮಾಡಬೇಕು ಅನ್ನೋದಿದ್ರೆ ಬಹಳ ಸಂತೋಷ. ಅದು ಹುಡುಕಿ ನಮ್ಮದೇ ವಿಚಾರಣೆ ಆಗಬೇಕು ಅನ್ನೋದು ನೋಡಿದಾಗ ಅದರಲ್ಲಿ ಏನೋ ಅದರ ಹಿನ್ನೆಲೆ ಏನಿದೆ ಅನ್ನೋದು ಹುಡುಕ್ಬೇಕಾಗತ್ತೆ. ರಾಜ್ಯಪಾಲರು ಶಿಷ್ಟಾಚಾರದಲ್ಲಿ ನೋಡಿದಾಗ ರಾಜ್ಯಪಾಲರು ಆದ್ಮೇಲೆ ವಿಧಾನ ಪರಿಷತ್ತಿನ ಚೇರ್ಮನ್ರು, ಅದಾದ ನಂತರ ವಿಧಾನಸಭೆ ಸ್ಪೀಕರು. ನಾನೊಬ್ಬ ವಿಧಾನ ಪರಿಷತ್ತಿನ ಸದಸ್ಯ. ರಾಜ್ಯಪಾಲರು ಹೇಳಿದ ಮೇಲೆ ಪೊಲೀಸವರು ಬರಬೇಕಾದ್ರೆ ಅವರು ಮುಖ್ಯಮಂತ್ರಿ ಅಥವಾ ಹೋಮ್ ಮಿನಿಸ್ಟರ್ ಕೇಳಬೇಕಾದಿಲ್ಲ, ಅವರು ನಮ್ಮ ಚೇರ್ಮನ್ನ ಕೇಳಿ ನಾವು ಈ ಥರ ಹೋಗ್ತೀವಿ ಅಂತ ಹೇಳಬೇಕು. ಶಿಷ್ಟಾಚಾರದ ಉಲ್ಲಂಘನೆ ಕೂಡ ಮಾಡಿದ್ದಾರೆ ಈ ಪೊಲೀಸವರು. ಆದ್ರಿಂದ ಅದು ರಾಜಕೀಯವಾಗಿ ನೋಡಬೇಕಾದ್ರೆ ಅದನ್ನ
ಅದೇ ಸರ್ಕಾರ ಇದ್ದಾಗಲೂ ಕೂಡ ಸಿಸಿಬಿ ಅಧಿಕಾರಿಗಳು ಬಂದಿರುವಂತ ವಿಚಾರದಲ್ಲಿ ಇಲ್ಲ ರಾಜ್ಯಪಾಲರು ಏನು ಕೇಳ್ತಾ ಇದ್ರು ಅನ್ನೋ ಕಾರಣಕ್ಕೋಸ್ಕರ ಬಂದಿದ್ರು ಅನ್ನುವಂಥದ್ದು ಬಿಟ್ರೆ ಮತ್ತೆ ಏನು ಇಲ್ಲ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ ಸರ್. ಪ್ರಿಯಾಂಕ್ ಖರ್ಗೆ ಅವರು ಕೂಡ ಹೇಳಿ. ಸೊ ನಿಜವಾಗ್ಲೂ ಇದು ರಾಜ್ಯಪಾಲರು ಒತ್ತಾಯಕ್ಕೆ ಬಂದಿರೋದಾ ಅಥವಾ ರಾಜ್ಯ ಸರ್ಕಾರದಿಂದ ಬಂದಿರೋದಾ? ನಿಮ್ಗೆ ಏನಾದ್ರು ಮಾಹಿತಿ ಇದೆಯಾ? ಏನಾಗಿದೆ ಸರ್?
ಈಗ ರಾಜ್ಯಪಾಲರಿಗೆ ಭಾರತೀಯ ಜನತಾ ಪಾರ್ಟಿಯವರು ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ರು. ಅದನ್ನ ವಿಚಾರಣೆ ಮಾಡಿ ನಮಗೆ ತಿಳಿಸಿ ಅಂತ ಹೇಳಿರ್ಬೋದು ರಾಜ್ಯಪಾಲರು. ರಾಜ್ಯಪಾಲರು ಅವರು ಸಂವಿಧಾನದ ಮುಖ್ಯಸ್ಥರು, ಅವರು ಕಸ್ಟೋಡಿಯನ್ ಆಫ್ the constitution ಅಂತ ಹೇಳ್ತೀವಿ ರಾಜ್ಯದಲ್ಲಿ. ಇಷ್ಟೊಂದು ಕ್ಷಿಪ್ರ ರೀತಿಯಲ್ಲಿ ಕಾರ್ಯಾಚರಣೆ ಆಗಬೇಕು ಅಂದ್ರೆ ರಾಜ್ಯಪಾಲರು ಮನೆಗೆ ಹೋಗ್ತಕ್ಕಂಥ ಎಲ್ಲ ಕಂಪ್ಲೇಂಟ್ಗಳಲ್ಲೂ ಇಷ್ಟೇ ಶೀಘ್ರವಾಗಿ ತನಿಖೆ ನಡಿಬೇಕು, ವಿಚಾರಣೆ ಮಾಡಬೇಕು ಅನ್ನೋದಿದ್ರೆ ಬಹಳ ಸಂತೋಷ. ಅದು ಹುಡುಕಿ ನಮ್ಮದೇ ವಿಚಾರಣೆ ಆಗಬೇಕು ಅನ್ನೋದು ನೋಡಿದಾಗ ಅದರಲ್ಲಿ ಏನೋ ಅದರ ಹಿನ್ನೆಲೆ ಏನಿದೆ ಅನ್ನೋದು ಹುಡುಕ್ಬೇಕಾಗತ್ತೆ. ರಾಜ್ಯಪಾಲರು ಶಿಷ್ಟಾಚಾರದಲ್ಲಿ ನೋಡಿದಾಗ ರಾಜ್ಯಪಾಲರು ಆದ್ಮೇಲೆ ವಿಧಾನ ಪರಿಷತ್ತಿನ ಚೇರ್ಮನ್ರು, ಅದಾದ ನಂತರ ವಿಧಾನಸಭೆ ಸ್ಪೀಕರು. ನಾನೊಬ್ಬ ವಿಧಾನ ಪರಿಷತ್ತಿನ ಸದಸ್ಯ. ರಾಜ್ಯಪಾಲರು ಹೇಳಿದ ಮೇಲೆ ಪೊಲೀಸವರು ಬರಬೇಕಾದ್ರೆ ಅವರು ಮುಖ್ಯಮಂತ್ರಿ ಅಥವಾ ಹೋಮ್ ಮಿನಿಸ್ಟರ್ ಕೇಳಬೇಕಾದಿಲ್ಲ, ಅವರು ನಮ್ಮ ಚೇರ್ಮನ್ನ ಕೇಳಿ ನಾವು ಈ ಥರ ಹೋಗ್ತೀವಿ ಅಂತ ಹೇಳಬೇಕು. ಶಿಷ್ಟಾಚಾರದ ಉಲ್ಲಂಘನೆ ಕೂಡ ಮಾಡಿದ್ದಾರೆ ಈ ಪೊಲೀಸವರು.